ಈಗ ಈತನ ಹೇಳಿಕೆಗಳೇನಿದಾವಲ್ಲ, ಆನ್ the record ಕೊಟ್ಟಿರೋದಾಗಿರ್ಬೋದು, ಅಂದರೆ ಹಾಳೆಯಲ್ಲಿ ಕೊಟ್ಟಂಥದ್ದಾಗಿರ್ಬೋದು, ನಿಮ್ಮೆದುರಿಗೆ ಹೇಳಿರುವಂಥದ್ದಾಗಿರ್ಬೋದು, ಮ್ಯಾಜಿಸ್ಟ್ರೇಟ್ ಮುಂದೆ ಏನು ಹೇಳಿದಾನೆ ಅನ್ನೋದು ನಮಗೆ ಗೊತ್ತಿಲ್ಲ. ಆ ಕುಟುಂಬವನ್ನು ಕನೆಕ್ಟ್ ಮಾಡುವಂಥ ಹೇಳಿಕೆ ಏನಾದರೂ ಕೊಟ್ಟಿದ್ದಾನ ಮತ್ತು ಈ ಪ್ರಕರಣ ಹೋಗಿ ಅಲ್ಲಿ ಕನೆಕ್ಟ್ ಆಗತ್ತಾ ಇಲ್ವಾ?
ಮುಂದಿನ ಅಲ್ಲ ಅಲ್ಲ ಅಲ್ಲ, ಗೊತ್ತಾಯ್ತು.
ಪ್ರೈಮರಿ ಸರ್, ಇವತ್ತು ಈಗಿನ ಒಪಿನಿಯನ್ ಹೇಳಿ ನೀವು.
ನಾನು ಹೇಳಿದ್ದು ಅದು ಅದರ ಹಂತ ಎರಡನೇದು, ಮೂರನೇದು, ನಾಲ್ಕನೇ ಹಂತ. ನಾನು ಆ್ಯಕ್ಚುಲಿ ಹೇಳುವಂಥದ್ದು ಮೊದಲನೇ ಹಂತದ ಬಗ್ಗೆ ಮಾತ್ರ ನಾವಿವಾಗ ತಲೆ ಕೆಡಿಸ್ಕೊಳ್ಬೇಕಾಗತ್ತೆ. ಯಾತಕ್ಕೆ ಅಂದರೆ ಆತನಿಗೆ ಹಾರೆ ಗುದ್ದಲಿಯನ್ನು ಕೊಟ್ಟು ನೀವಲ್ಲಿ ಕರ್ಕೊಂಡು ಹೋಗ್ತೀರಿ ಪೊಲೀಸ್ನವರು, ಇಲ್ಲಪ್ಪ ನೀನೇನು ಇಷ್ಟು ದೊಡ್ಡದಾಗಿ ಹೇಳಿದ್ಯಾ ತೆಗಿ ಅಂತ. ಈಗ ನಿಮ್ಮ ವರದಿಗಾರರು ಹೇಳಿದ್ರು ಪೊಲೀಸ್ನವ್ರು ಆಗಲೇ ಪ್ರಕಟಣೆಯನ್ನು ಕೊಟ್ಬಿಟ್ಟಿದ್ದಾರೆ, ಆತ ಎಕ್ಸ್ಯೂಮ್ ಮಾಡಿ ಓಡೋಗ್ತಾನೆ ಅಂದರೆ. ಈಗ ಪೊಲೀಸ್ನವರು ಅಷ್ಟೊಂದು ಖಾತ್ರಿ ಇದೆ ಪೊಲೀಸ್ನವ್ರಿಗೆ, ಎಕ್ಸ್ಯೂಮ್ ಹೇಗೆ ಮಾಡ್ತಾನೆ? ಈ ದೇಹಗಳು ಧರ್ಮಸ್ಥಳದಲ್ಲಿ ಎಲ್ಲೆಲ್ಲೋ ಹೇಗೆ ಕಾಣಿಸುತ್ತವೆ, ಹೇಗೆ ಸಿಗುತ್ತವೆ? Dharmasthala is a well planned town, it's a temple town. ದೇಹಗಳು ಎಲ್ಲಂದ್ರಲ್ಲಿ ಸಿಗಬಾರ್ದು, ಎಲ್ಲೆಂದ್ರಲ್ಲಿ ದೇಹಗಳು ಸಿಗುತ್ತವೆ. ಆ ದೇಹಗಳು ಸಿಗೋ ವಿಚಾರ ಇವನು ಗೊತ್ತಿದೆ, ಇವನಿಗೆ ಹಾರೆ ಪಿಕಾಸಿ ಕೊಟ್ಟರೆ ಇವನು ಎಕ್ಸ್ಕವೇಷನ್ ಮಾಡ್ತಾನೆ ಅನ್ನುವಂಥ ಅಂಶವನ್ನು ಇಂಪ್ಲಾಯ್ಡ್ ಆಗಿ ಪೊಲೀಸ್ನವರೇ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಏನು ನಡೀತಾ ಇದೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ?
ಈಗ ಇನ್ನೂ ಒಂದು ಚರ್ಚೆ ಆಗ್ತಾರೆ, ಧರ್ಮಸ್ಥಳ ಒಂದು ಪವಿತ್ರ ಸ್ಥಳ, ಅಲ್ಲಿ ಸತ್ತರೆ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನುವಂಥ ನಂಬಿಕೆ ಅನೇಕ ಜನರು ಒಂದು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಪೊಲೀಸರು ಬಂದು ಮಹಜರ್ ಮಾಡಿ ಎಲ್ಲ ದಾಖಲೆಗಳನ್ನು ಮಾಡಿಕೊಂಡೇ ಆ ಶವಗಳನ್ನು ಉಳಿಸಿದ್ದಾರೆ.
ಎಲ್ಲಿ that's a very good argument.
ಅಲ್ಲಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಆ ಶವಗಳನ್ನು ಉಳಿಸಿದ್ದಾರೆ.
ಆದರೆ ಎಲ್ಲೆಂದ್ರೆ
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, let me complete. ಆ ಶವಗಳನ್ನು ಉಳಿಸಿದ್ದಾರೆ. ಈತ ಧರ್ಮಸ್ಥಳದ ಸ್ವಚ್ಛತಾ ಕಾರ್ಮಿಕನಾಗಿರುವುದರಿಂದ ಈತನ ಸಹಾಯವನ್ನು ಪಡೆದಿದ್ದಾರೆ. ಎಲ್ಲವೂ ಲೀಗಲಿ ನಡೆದಿದೆ.
ಯಾರು ಹೇಳಿದ್ರು ಇದನ್ನು?
ಇರುವಂಥ ಆರ್ಗ್ಯುಮೆಂಟ್ ಕೇಳ್ತಾ ಇದ್ದೀನಿ ಸರ್, ಸ್ಪೆಕ್ಯುಲೇಷನ್ ಅಲ್ಲ, ಹೇಳಿಕೆಯನ್ನೇ ಹೇಳ್ತಾ ಇದ್ದೀನಿ ನಾನು.
ಸ್ಪೆಕ್ಯುಲೇಷನ್ ಕ್ಲೋಸ್ ಮಾಡಿ.
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದು
ಈತ ಸಹಾಯ ಮಾಡಿದ್ದಾನೆ. ಈಗ ಹೋಗಿ ಆತ ಹಾಗೆ ಹೂತಿರುವಂಥ ಒಂದು ಶವವನ್ನು ತೆಗೆದು ತೋರಿಸಿದ್ರೆ ಅದೇನು ಅಂದರೆ ನೀವು ಅದನ್ನು ಕನೆಕ್ಟ್ ಮಾಡ್ತೀರಾ? ಇದು ಕೊಲೆಯಾಗಿರುವ ಶವನ, ಇದು ಅತ್ಯಾಚಾರವಾಗಿರುವ ಶವನ ಅಂತ?
ಅದೇನಾಗತ್ತೆ ಎಲ್ಲಿ ಅಂದರೆ ರ್ಯಾಂಡಮ್ ಆಗಿ ಎಲ್ಲೆಂದ್ರಲ್ಲಿ ಶವ ಹೂಳೋದಿಲ್ಲ ಯಾರೂ. ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ 150 ವರ್ಷಗಳಿಂದ ಯಾರಾದರೂ ಮಾಡ್ತಿರ್ಬೋದು. ಧರ್ಮಸ್ಥಳ ಟೆಂಪಲ್ ಟೌನ್ನಲ್ಲಿ ಹೊರಗಡೆ ಎಲ್ಲಿ ಶವಗಳು ಹೂಳಬಾರ್ದೋ ಅಲ್ಲಿ ಯಾರು ಅದಕ್ಕಂತ ಒಂದು ರುದ್ರಭೂಮಿ ಇದೆ, ರುದ್ರಭೂಮಿ ಪಕ್ಕ ಹೂಳ್ತಾರೆ, ವ್ಯವಸ್ಥಿತವಾಗಿ ಹೂಳ್ತಾ ಹೋಗ್ತಾರೆ ಒಂದಾದ್ಮೇಲೆ ಒಂದು. ಈತ ಅದ್ಯಾವುದನ್ನೇ ಹೇಳ್ತಿಲ್ಲ. ಈತ ಹೇಳ್ತಿರೋವಂಥದ್ದು ಖಾಲಿ ಜಾಗ, ಎಲ್ಲಿ ಜನರು ಓಡಾಡೋದಿಲ್ಲ, ಎಲ್ಲಿ ರ್ಯಾಂಡಮ್ ಜಾಗಗಳಲ್ಲಿ ಹೋಗಿ ಯಾರಿಗೂ ಕಾಣಿಸ್ತಾ ಇರೋ ಹಾಗೆ ಹೂತ್ ಹಾಕಬೇಕಾದಂಥ ಅನಿವಾರ್ಯತೆ ನನಗೆ ಬಂತು ಅಂತ ಅವ್ನು ಹೇಳಿರುವಂಥದ್ದು. ಹೂತ್ ಹಾಕಿದ ವಿಚಾರ ಯಾರಿಗಾದ್ರು ಗೊತ್ತಾದರೆ ಅವ್ನ ಪ್ರಾಣ ಹೋಗುತ್ತೆ ಅಂತ, ಯಾರಿಗೂ ಗೊತ್ತಾಗದೇ ಇರೋ ಕಡೆ, ಯಾರು ನಿರೀಕ್ಷೆ ಮಾಡದಿರೋ ಕಡೆ ಹೂತ್ ಹಾಕಿದ್ದಾನೆ ಅಂತ.